ನಮಸ್ಕಾರ ಸ್ನೇಹಿತರೆ, SC ಕ್ಯಾಟಗರಿಯ ಒಂದು ಏನು ಮೀಸಲಾತಿ ಪ್ರಮಾಣ ಪತ್ರ ಇದೆ, ಅದಕ್ಕೆ ಕೊಡಬೇಕು ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಆದೇಶ ಬಂದಿದೆ ಸರ್ಕಾರದಿಂದ. ಹಾಗೆ ಯಾವ ಯಾವ ಕ್ಯಾಟಗರಿಗಳು ಯಾವ ಯಾವದರಲ್ಲಿ ನೀವು ಪ್ರಮಾಣ ಪತ್ರ ತಗೋಬಹುದು ಅನ್ನೋದು ಕೂಡ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಇದು ವೆರಿ ಗುಡ್ ನ್ಯೂಸ್. ಹಾಗೆ ಗ್ರಾಮ ಲೆಕ್ಕಿಗ ಹುದ್ದೆಗಳಿಗೆ 500 ಹುದ್ದೆಗಳಿಗೆ ನೀವು ರೆಕ್ರೂಟ್ಮೆಂಟ್ ಮಾಡಬೇಕು, ಅದಕ್ಕೆ ಮೀಸಲಾತಿಯನ್ನ ನೀವು ಕೊಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ಆದೇಶ ಇದೆ. ಆದಷ್ಟು ಬೇಗ ವಿಲೇಜ್ ಅಕೌಂಟೆಂಟ್ ನಿಮಗೆ ನೇಮಕಾತಿ ಆಗುತ್ತೆ. ಇದು ವರ್ಷಕ್ಕೊಂದ್ಸಲ ನೇಮಕಾತಿ ಆಗಲೇಬೇಕು ಅಂತ ಕೂಡ ತಿಳಿಸಿದ್ದಾರೆ. ಹಾಗೆ KEA ಯಾಕೆ ನಾನು ಟಿಕ್ ಮಾಡಿ KPSCಗೆ ಇಂಟು ಹಾಕಿದ್ದೀನಿ, ಅದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ತೀನಿ ಏನಕ್ಕೆ ಅಂತ, ಇವೆಲ್ಲದನ್ನು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ನೋಡಿ, ಫಸ್ಟ್ ಬರ್ತೀನಿ, ನಿಮಗೆ ಗೊತ್ತಿರಬೇಕು, ನಾ ಇತ್ತೀಚೆಗೆ ಒಂದು ವಿಡಿಯೋ ಕೂಡ ಮಾಡಿದ್ವಿ, KEA 650+ post gazetted notification ready ಇದೆ, ಅದನ್ನ ಆದಷ್ಟು ಬೇಗ ಮಾಡ್ತಾರೆ ಅಂತ. ನೋಡಿ, ಇವತ್ತಿನ ಒಂದು ಪೇಪರ್ನಲ್ಲಿ ಕೂಡ ಅನೌನ್ಸ್ ಆಗಿದೆ, 387 ನಾನ್ HK 321, ಅಂದ್ರೆ ಆಲ್ಮೋಸ್ಟ್ ನಿಮಗೆ 700 ಪೋಸ್ಟ್ ಹತ್ತತ್ರ ನಿಮಗೆ KEA ಇಂದ ಆಹ್ವಾನ ಮಾಡ್ತಾರೆ. ಯಾವುದಕ್ಕೆ? ಜಾಬ್ಗಳಿಗೆ. ಯಾವತ್ತು ಇಲ್ಲಿ ಕೊಟ್ಟಿರೋ ಪ್ರಕಾರ 9/10 ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ 9ನೇ ತಾರೀಕು 10ನೇ ತಿಂಗಳು ಅಂದ್ರೆ ಒಂದ್ ದಿನ ಅವತ್ತೇ ಆಗ್ಬೇಕು ಅಂತೇನಿಲ್ಲ, ಮೋಸ್ಟ್ ಪ್ರಾಬ್ಲಿ ಅವತ್ತು ಕೂಡ ಆಗ್ಬೋದು. ಅವ್ರದ್ದೇನು ಸರ್ವರ್ ಡೌನ್ ಇದ್ರೆ 1 or 2 days ಹಿಂದೆ ಮುಂದೆ ಆಗ್ಬೋದು, ಅಥವಾ ನೆಕ್ಸ್ಟ್ ವೀಕ್ ಒಳಗೆ ಆಗುತ್ತೆ. ಒಟ್ಟಿನಲ್ಲಿ ಆಗುತ್ತೆ ಅಂತ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾನೆ, 100% ಆಗುತ್ತೆ, ಅಫಿಷಿಯಲಿ ಡಿಕ್ಲೇರ್ಡ್ ಆಯ್ತಾ. ಸೊ KEA ಆದಷ್ಟು ಬೇಗ ಇದ್ರ ಬಗ್ಗೆ ಅಫಿಷಿಯಲ್ ನೋಟಿಫಿಕೇಶನ್ ಮಾಡ್ತಾರೆ, ಅಪ್ಲೈ ಲಿಂಕ್ ಕೂಡ ಕೊಡ್ತಾರೆ. ಒಂದು ಇಲ್ಲಿ KPSC ಯಾಕೆ ನಾನು KEA tick ಮಾಡಿದೆ? ನೋಡಿ, village accountant last year KA ಆಗಿತ್ತು ಅಲ್ವಾ, ಈಗಲೂ ಕೂಡ ಆಗಕ್ಕೆ ಇದೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ಮುಂದೆ ಡಿಸ್ಕಸ್ ಮಾಡ್ತೀನಿ. ಹಂಗಾಗಿ KEA fine. KEA ನೋಡಿ, ಆಲ್ರೆಡಿ ವಿಲೇಜ್ ಅಕೌಂಟೆಂಟ್ ಅಪಾಯಿಂಟ್ಮೆಂಟ್ ಆಗ್ಬಿಟ್ಟಿದ್ರೆ, ತುಂಬಾ ಜನ ನಮ್ಮ ವಿಡಿಯೋ ನೋಡಿ ತುಂಬಾ ಜನ ಮೆಸೇಜ್ ಕೂಡ ಹಾಕಿದ್ರಿ, ಅಪಾಯಿಂಟ್ಮೆಂಟ್ ಕೂಡ ಆಗಿದೆ. ಆದ್ರೆ KPSC ನೋಡಿ, KPSC ಯಾವುದೇ ಪ್ರಸ್ತಾವನೆಗಳು ಜಾಬ್ ಮಾಡಬೇಕು ಅಂತ ಸಲ್ಲಿಕೆ ಆಗಿಲ್ಲ. ಅವರೇ ವೆಬ್ಸೈಟ್ ಅಲ್ಲಿ 0 ಎಂಟ್ರೀಸ್ ಇದೆ. ಓಕೆ, ಒಳಗಡೆ ಏನಾದ್ರು ಸಲ್ಲಿಕೆ ಆಗಿದ್ರೆ ಅದನ್ನ ನಾವು ಅಫಿಷಿಯಲ್ ಅಂತ ಅನ್ಕೊಳ್ಳಲ್ಲ. ಯಾಕೆ ಅನ್ಕೊಳ್ಳಲ್ಲ? ಅವರು ಇರೋದೇ ಈಗ ನೋಡಿ, ಕೃಷಿ ಅಧಿಕಾರಿ ಆಗಿರ್ಬೋದು, ಮತ್ತೆ ಇನ್ನೊಂದು ಯಾವುದು ಲ್ಯಾಂಡ್ ಸರ್ವೇಯರ್ ಆಗಿರ್ಬೋದು, ಇದನ್ನೇ ಅವರು ಕಂಪ್ಲೀಟ್ ಮಾಡಿಲ್ಲ, ಅದನ್ನೇ ರೀನೋಟಿಫಿಕೇಶನ್ ಮಾಡಿ ಅವ್ರು ಎಕ್ಸಾಮ್ ಮಾಡಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ಇನ್ನು ಹೊಸ ನೋಟಿಫಿಕೇಶನ್ ತರ್ತಾರ, ಫಸ್ಟ್ ಇದನ್ನ ಕಂಪ್ಲೀಟ್ ಮಾಡಿ ಆಮೇಲೆ ತರಬೇಕು ಅಂತ. ಸೊ ಹಂಗಾಗಿ ಒಳ್ಳೇದಾಯ್ತು ಬಿಡಿ, KEA ಹೋಗ್ತಾ ಇರೋದು ಒಳ್ಳೇದಾಯ್ತು, ಬೇಗ ಪ್ರೋಸೆಸ್ ಆಗುತ್ತೆ KPSC compare ಮಾಡಿದ್ರೆ. This is the best one KEA ಕೊಡ್ತಾ ಇರೋದು. KEA process ಬೇಗ ಆಗುತ್ತೆ, ಎಕ್ಸಾಮ್ ಬೇಗ ಆಗುತ್ತೆ, ನಿಮಗೆ ಮಾರ್ಕ್ಸ್ಗಳು ಬೇಗ ಬರುತ್ತೆ. So this is the best one. ಹಾಗಾಗಿ KEAಗೆ ಜೈ, KPSCಗೆ ಟೊಯ್. ಓಕೆ, ನೆಕ್ಸ್ಟ್ ಬರೋಣ ಬನ್ನಿ. ನೆಕ್ಸ್ಟ್ ಇನ್ನು ಮೀಸಲಾತಿಗೆ ಸಂಬಂಧಪಟ್ಟಂತೆ ನೋಡಿ, ಮೀಸಲಾತಿಗೆ 8/10 ಇವತ್ತಿನ ಒಂದು ಡೇಟಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಗೆ ಆದೇಶ ಮಾಡಿ ಪ್ರಮಾಣ ಪತ್ರ ನೀಡುವ ಬಗ್ಗೆ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಸೆಕ್ರೆಟರಿಗಳು ಹೊರಡಿಸಿದ್ದಾರೆ ಸುತ್ತೋಲನ. ಏನು 101 ಜಾತಿಗಳಿದೆ, ಅದರಲ್ಲಿ 98 ಎಸ್ಪೆಷಲಿ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಈ ಮೂರು ಬಿಟ್ಟು ಈ ಮೂರಕ್ಕೆ ಏನು ಅಂತ ಹೇಳ್ತೀನಿ. ಇನ್ನು 98 ಜಾತಿಗಳಿಗೆ ಆಲ್ರೆಡಿ ವರ್ಗಗಳಾಗಿದೆ, ಇದರಲ್ಲೂ ಕೂಡ ವರ್ಗಗಳು ಮಾಡ್ತಾರೆ, ಹೆಂಗೆ ಅಂತ ಮುಂದೆ ತೋರಿಸ್ತೀನಿ. ಇಲ್ಲಿ ಏನು ಹೇಳಿದೆ ಅಂತಂದ್ರೆ, ಈಗ ಆಲ್ರೆಡಿ ನೀವು SC ಕ್ಯಾಟಗರಿಲಿ SC ಅಂತ ತಗೊಂಡಿರ್ತೀರಪ್ಪ ಅಲ್ವಾ, ಕ್ಯಾಟಗರಿ ಯಾವುದು SC ಅಂದ್ರೆ ಪರಿಶಿಷ್ಟ ಜಾತಿ ಅಂತ ನೀವು ಪ್ರಮಾಣ ಪತ್ರ ತಗೊಂಡಿರ್ತೀರ. ಅಂಥವ್ರು ಏನ್ ಮಾಡಬೇಕು, ನಿಮ್ಮ ನಿಯರ್ ಬೈ ಅಟಲ್ ಜಿ ಜನಸ್ನೇಹ ತಂತ್ರಾಂಶ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ರಾಧಿಕಾರ ಎಲ್ಲಿ ನಿಮ್ಮ ತಾಲೂಕು ಆಫೀಸ್ ಅಂತ ಏನ್ ಕರಿತೀವಿ, ಎಲ್ಲಿ ನೀವು ಪಡ್ಕೋತೀರಾ ಅಲ್ಲಿ ನಿಮ್ಮದ ಒಂದು ಇದನ್ನು ತಗೊಂಡೋಗಿ, ಫಾರ್ ಎಕ್ಸಾಂಪಲ್ ಉದಾಹರಣೆ ಕೂಡ ಕೊಟ್ಟವ್ರೆ. ಈಗ ಕೊರಚ ಅಂತಿದ್ರೆ ಜಾತಿ ನಿಮಗೇನಾಗುತ್ತೆ, ಕೊರಚ ಬಂದು ಪ್ರವರ್ಗ ಸಿ ಬರುತ್ತೆ. ಕೊರಚ ಪ್ರವರ್ಗ ಸಿ ಅಂತೇಳಿ ನಮೂದನೆ ಮಾಡಿ ಅಪ್ಡೇಟ್ ಮಾಡಿ ಕೊಡಬೇಕು ಅಂತ ಸಮಾಜ ಕಲ್ಯಾಣ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಿಮಗೆ ಇದು ಏನೋ ನೋಟಿಫಿಕೇಶನ್ ಆಗ್ತಾ ಇದ್ದಂಗೆ ನೀವು ಹೋಗಿ ಅಪ್ಲೈ ಮಾಡ್ಬೋದು, ತಗೋಬಹುದು. ಓಕೆ, ಒಂದು. ಇನ್ನೊಂದು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಇವರು ಯಾವುದೇ ಕ್ಯಾಟಗರಿಲಿ ಬರಲ್ಲ. ಅಂದ್ರೆ ಬರಲ್ಲ ಅಂದ್ರೆ ಅವ್ರು ಆತರ ಹಾಕಿರೋದ್ರಿಂದ ಅವ್ರು ಯಾವುದೇ ಒಳ ಒಂದು ಜಾತಿನ ಈಗ ಆಲ್ರೆಡಿ ತಗೊಂಡ್ಬಿಟ್ಟಿರ್ತೀರ ಅಂತ ಇಟ್ಕೊಳ್ಳಿ. ನಾನು ಆದಿ ದ್ರಾವಿಡ ಅಂತ ತಗೊಂಡಿರ್ತೀರ, ಆದಿ ಕರ್ನಾಟಕ. ಅವ್ರು ಏನ್ ಮಾಡ್ಬೇಕು, ಅದರಲ್ಲಿ ನಿಮ್ಮ ಒಂದು ಜಾತಿ ಯಾವುದು ಅಂದ್ರೆ ಒಳ ಮೂಲ ಜಾತಿ ಅಂದ್ರೆ ಈಗ ಆದಿ ಕರ್ನಾಟಕದಲ್ಲಿ ಹೊಲೆಯ ಅಂತಿದ್ರೆ ನಿಮಗೆ ಹೊಲೆಯ ಪ್ರವರ್ಗ ಬಿ ಅಂತಕ್ಕಂತ ಒಂದು ನಮೂದನೆ ಮಾಡಿ ನಿಮಗೆ ಕ್ಯಾಟಗರಿ SC category B ಅಡಿಲಿ ಪ್ರಮಾಣ ಪತ್ರ ಕೊಡ್ತಾರೆ. ಅದೇ ರೀತಿ ಆದಿ ಕರ್ನಾಟಕದ ಒಂದು ನಿಮ್ಮ ಒಳ ಮೂಲ ಜಾತಿ ಮಾದಿಗ ಅಂತ ಏನಾರು ಇದ್ರೆ ಆಗ ಆದಿ ಕರ್ನಾಟಕ ಪ್ರವರ್ಗ ಎ ಮಾದಿಗ ಅಂತ ಹೇಳಿ ನಿಮಗೆ ಜಾತಿ ಪ್ರಮಾಣ ಪತ್ರ ಕೊಡ್ತಾರೆ. ಅಂದ್ರೆ ಯಾಕಂತಂದ್ರೆ ಯಾರು ಈ ಮೀಸಲಾತಿಲಿ ಒಂದು ಸಮೀಕ್ಷೆ ಮಾಡುವಾಗಲೂ ಕೂಡ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಅಂತ ಮೆನ್ಷನ್ ಮಾಡಿರ್ತಾರಲ್ಲ, ಸೊ ಅಂಥವ್ರಿಗೆ ಈ ರೀತಿ ಯಾರು ಒಳ ಒಂದು ಇದನ್ನ ಮಾಡ್ಬೇಕಾಗತ್ತೆ. ಓಕೆ, ನಿಮ್ಮ ಹತ್ರ ಇದ್ರೆ ನೀವು ಇದಕ್ಕೆ ಈ ಮೂಲ ಜಾತಿ, ಓಕೆ, ಒಳ ಮೂಲ ಜಾತಿ ಏನಿದೆ ಅದಕ್ಕೆ ನೀವು ಅಫಿಡವಿಟ್ ಕೊಡಬೇಕಾಗುತ್ತೆ, ನಾನು ಇದಕ್ಕೆ ಸೇರಿದ್ದೀನಿ ಅಂತ. ಅವಾಗ ಅದಕ್ಕೆ ತಕ್ಕಂತೆ ನಿಮ್ಮ ಕ್ಯಾಟಗರಿ ಆಗುತ್ತೆ. ಈಗ ಆದಿ ಕರ್ನಾಟಕದಲ್ಲಿ ನೀವು ಹೊಲೆಯ ಕ್ಯಾಟಗರಿಲಿ ಬಂದ್ರೆ ಪ್ರವರ್ಗ ಬಿಗೆ ಸೇರ್ಕೋತೀರಾ, ಮಾದಿಗ ಕ್ಯಾಟಗರಿಲಿ ಬಂದ್ರೆ ಪ್ರವರ್ಗ ಎಗೆ ಸೇರ್ಕೋತೀರಾ, ಈ ರೀತಿ. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಒಂದು ಇದು ಅಪ್ಲೈ ಮಾಡಿರೋರ್ಗೆ ಅರ್ಥ, ಅಪ್ಲೈ ಆಲ್ರೆಡಿ ನಿಮ್ಮ ಹತ್ರ ಮೀಸಲಾತಿ ಇದೆ, ಅದನ್ನ ತಗೊಂಡು ಅಫಿಡವಿಟ್ ಮಾಡ್ಕೊಂಡು ನೀವು ಇದು ಮಾಡ್ಕೋಬಹುದು. ಅಕಸ್ಮಾತ್ ಯಾರು ಪಡೆಯದಿದ್ದಲ್ಲಿ ಅಂದಾಗ ಯಾರು ಇದುವರೆಗೂ ಈಗ ನೋಡಿ ತುಂಬಾ ಜನ ಈಗ SC category ಒಳ ಮೀಸಲಾತಿ ಬಂತು, ಒಂದಷ್ಟು ಜನ ಅಂದ್ರೆ ಈಗ SC ಕ್ಯಾಟಗರಿಲಿ ಎಲ್ಲ ಯಾವುದೇ ಒಂದು ನೀವು ಕ್ಯಾಟಗರಿ ತಗೊಳ್ಳಿ, 2A ತಗೊಳ್ಳಿ ಅಥವಾ ನೀವು ಒಕ್ಕಲಿಗ ತಗೊಳ್ಳಿ, ಲಿಂಗಾಯತ ತಗೊಳ್ಳಿ, ಕುರುಬ ತಗೊಳ್ಳಿ, ಅಥವಾ SC ST ತಗೊಳ್ಳಿ, ಎಲ್ಲದರಲ್ಲೂ ಕೂಡ ಒಂದಷ್ಟು ಆರ್ಥಿಕವಾಗಿ ಬಲಿಷ್ಠರು ಇದ್ದೇ ಇರ್ತಾರೆ, ಅಂಥವ್ರಿಗೆ ತಗೊಂಡಿರಲ್ಲ ಅಲ್ವಾ. ಅಂಥವ್ರು ಎಷ್ಟೊಂದು ಜನ ನಮ್ಗೇನಕ್ಕೆ ಅನ್ನೋರು ಇದ್ದೇ ಇರ್ತಾರೆ. ಈಗ ಅಂಥವ್ರು ಕೂಡ ನಾವು ಮೀಸಲಾತಿ ಪಡ್ಕೊಳ್ಳಿ, ಯಾಕಂದ್ರೆ ಇವಾಗೆಲ್ಲ ಮೀಸಲಾತಿ ಅಂತಕ್ಕಂಥದ್ದು ಒಂದು ಪ್ಲಾಟ್ಫಾರ್ಮ್ ಬಂದ್ಬಿಟ್ಟಿದೆ, ಪಬ್ಲಿಕ್ ಪ್ಲಾಟ್ಫಾರ್ಮ್ಗೆ. ಸೊ ಹಾಗಾಗಿ ಎಚ್ಚೆತ್ಕೊಂಡು ಅವರು ತಗೋಬೇಕು ಅಂದವರು, ಅಂದ್ರೆ ಫಸ್ಟ್ ಟೈಮ್ ಯಾರಾದ್ರೂ ಅಪ್ಲೈ ಮಾಡೋದಾದ್ರೆ ಅವರು ನಿಮ್ಮ ಮೂಲ ಜಾತಿ ಯಾವುದು ಅನ್ನೋ ಈ ಒಂದು ಫಾರ್ಮ್ಯಾಟ್ ಅಲ್ಲಿ ನಿಮ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟು ಅಫಿಡವಿಟ್ ಕೊಟ್ಟು ತಗೋಬೇಕಾಗತ್ತೆ. ಇದ್ರ ಬಗ್ಗೆ ತುಂಬಾ ಡೀಟೇಲ್ ಬೇಕಾಗಿಲ್ಲ. ನಾನು ಇಲ್ಲಿ ಏನ್ ಹೇಳಕ್ ಬರ್ತಾ ಇದೀನಿ ಅಂದ್ರೆ, ಆಲ್ರೆಡಿ ನಿಮ್ಮ ಹತ್ರ ಇದೆಯಾ, ಓಕೆ, ಅದನ್ನ ತಗೊಂಡೋಗಿ ನೀವು ಏನ್ ಮಾಡ್ಬೋದು, ಆ ಜಾತಿ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ, ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ ಹೆಂಗ್ ಗೊತ್ತಾಗುತ್ತೆ, ಇಲ್ಲಿ ನಾನು ಇಲ್ಲಿ ಕೊಟ್ಟಿದ್ದೀನಿ, ಅವ್ರ ಹತ್ರನೂ ಇರುತ್ತೆ, ನೀವೆಲ್ಲಿ ಮಾಡಿಸ್ತೀರಲ್ಲ ಅಲ್ಲಿ ಅವ್ರ ಹತ್ರನೂ ಕೂಡ ಈಗ ಡೀಟೇಲ್ ನಮ್ಮ ಸರ್ಕಾರದಿಂದ ಹೋಗಿದೆ. ಸೊ ಆ ಒಂದು ಡೀಟೇಲ್ನ ಅಡಿಯಲ್ಲಿ ಈಗ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ಪ್ರವರ್ಗ A category A SC category ಎ ಅಲ್ಲಿ ಬಂದ್ರೆ ಇಲ್ಲಿ ನೋಡಿ, ಒಟ್ಟು 16 ಒಂದು ಮೂಲ ಒಳ ಜಾತಿಗಳು ಬರುತ್ತೆ, ಅದರಲ್ಲಿ 6% ಮೀಸಲಾತಿ. ಹಾಗೆ ಪ್ರವರ್ಗ ಬಿ ಕ್ಯಾಟಗರಿಲಿ 19 ಒಂದು ಒಳ ಮೀಸಲಾತಿ ಜಾತಿಗಳು ಬರುತ್ತೆ. ಓಕೆ, ಸೊ ಅದನ್ನು ನೀವು ನೋಡ್ಕೋಬಹುದು, ನೀವು ಯಾವ್ದ್ರಲ್ಲಿ ಬರ್ತೀರಾ ಅಂತ ನೋಡ್ಕೋಬಹುದು. ಹಾಗೆ 6% ಮೀಸಲಾತಿ. ಹಾಗೆ ಕ್ಯಾಟಗರಿ ಸಿ ಬಂದ್ರೆ 5% ಮೀಸಲಾತಿ. 5% ಮೀಸಲಾತಿಲಿ ಒಟ್ಟು 63 ಒಳ ಜಾತಿಗಳಿದೆ ನೋಡಿ. 63 ಒಂದ್ ಕಡೆ, ಒಂದ್ ಕಡೆ 19, ಇನ್ನೊಂದ್ ಕಡೆ ಎಷ್ಟು ಸರ್? 16. ಟೋಟಲ್ ಎಷ್ಟಾಯ್ತು? 98 ಆಯ್ತು ಅಲ್ವಾ ಸರ್? ಇನ್ನು ಮೂರೇ ಅದು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ. ಅವರು ನಿಮ್ಮ ಯಾವ ಒಂದು ಜಾತಿಗೆ ಬರ್ತೀರಾ, ಮೂಲ ಒಳ ಒಂದು ಜಾತಿ, ಅದ್ರ ಪ್ರಕಾರ ನಿಮಗೆ ಕ್ಯಾಟಗರಿ ಕೊಡ್ತಾರೆ. ಬಟ್ ನೀವು ಅದಕ್ಕೆ ನಿಮ್ಮ ತಂದೆ ಯಾರು ಅಂದ್ರೆ ಅವ್ರ ಮೂಲ ಅವ್ರಿಗೆ ಒಂದು ಅಫಿಡೇವಿಟ್ ಕೊಡಬೇಕಾಗತ್ತೆ. ಈ ತರ ನೀವು ಅಫಿಡೇವಿಟ್ ಕೊಟ್ರೆ ಅವಾಗ ಏನಾಗುತ್ತೆ, ನಿಮಗೆ ಆ ಒಂದು ಪ್ರಮಾಣ ಪತ್ರ ಕೊಡ್ತಾರೆ. ಅಂದ್ರೆ ಇಲ್ಲಿ ಏನು ಮುಖ್ಯವಾದೇನು ಅಂದ್ರೆ ನಿಮಗೆ ಪ್ರಮಾಣ ಪತ್ರ ಕೊಡೋಕ್ಕೆ ಸರ್ಕಾರದಿಂದ ಈಗ ಆದೇಶ ಆಗಿದೆ, ಯಾವ ನಮೂನೆಯಲ್ಲಿ ಕೊಡಬೇಕು ಎಲ್ಲ ಕೂಡ ಎಲ್ಲ ಒಂದು ಇದಕ್ಕೂ ಕೂಡ ಅವ್ರು ಕಳಿಸಿದ್ದಾರೆ. ಫೈನ್, ಒಂದು ಇದು ಒಳ್ಳೆ ಉದ್ದೇಶ. ಹಂಗೆ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಯಿತು ಅಂತ, ಇನ್ನು KEA ಒಂದು ನೋಟಿಫಿಕೇಶನ್ ಆಗುತ್ತೆ ಅಂತ ಗೊತ್ತಾಗಿದೆ ನಿಮಗೆ. ಓಕೆ, ಇನ್ನು ಇದು ಬಿಟ್ರೆ KEA ಅಲ್ಲಿ ಅಂದ್ರೆ ಈಗ ಗ್ರಾಮಾಡಳಿತ ಏನು ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ VAO ಅಂತ ಏನಿದೆ ಲಾಸ್ಟ್ ಇಯರ್ ನಡೀತಿ, ಅಲ್ಲಿ KEA conduct ಮಾಡ್ತು. ಇವಾಗಲೂ ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನೋಡಿ ಆರ್ಥಿಕ ಇಲಾಖೆ ಸಹಮತಿ ಕೊಟ್ಟಿದೆ. ಏನ್ ಸಹಮತಿ ಕೊಟ್ಟಿದೆ? ಕಂದಾಯ ಇಲಾಖೆ ಗ್ರಾಮಾಡಳಿತ ಅಧಿಕಾರಿಯನ್ನ ವಿವರಗಳನ್ನು ಸಲ್ಲಿಸುವ ಬಗ್ಗೆ. ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ಎಲ್ಲಾ ಜಿಲ್ಲೆಗಳಲ್ಲಿ ಈಗ 1820 ಹುದ್ದೆಗಳ ಪೈಕಿ 100 ಹುದ್ದೆಗಳ ನೇರ ನೇಮಕಾತಿಯಡಿ ಭರ್ತಿ ಮಾಡಿಕೊಳ್ಳಲು ಉದ್ದೇಶಿಸಲಾಗಿರುತ್ತದೆ. ಓಕೆ, ಒಂದು. ಇನ್ನೊಂದು ಇಲ್ಲಿ ನೋಡಿ, ಗ್ರಾಮಾಡಳಿತದ ಹುದ್ದೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇರ ನೇಮಕಾತಿ ಮಾಡುವ ಸಂಬಂಧ 2025-26ನೇ ಸಾಲಿನ ವಾರ್ಷಿಕವಾಗಿ 500 ಹುದ್ದೆಗಳನ್ನು ಭರ್ತಿ ಮಾಡಲು, ನೋಡಿ 500 ಹುದ್ದೆಗಳು ಅಂದ್ರೆ ಇಲ್ಲಿ ಪ್ರತಿ ವರ್ಷ ನಡೆಸಬೇಕು ಅಂತಕ್ಕಂಥದ್ದು ಒಂದ್ ಕಡೆ. ಓಕೆ, ಮತ್ತೆ ಈ ವರ್ಷ 25-26ಕ್ಕೆ 2025-26ಕ್ಕೆ ಒಂದು 500 ಹುದ್ದೆಗಳನ್ನ ಲಾಸ್ಟ್ ಇಯರ್ 1000 ಹುದ್ದೆ ಕರೆದಿದ್ರು, ಈ ಇಯರ್ 500 ಹುದ್ದೆ. ಹಂಗೆ ಇನ್ನೂ ಕಾಲ್ ಇದೆ, ಪ್ರತಿ ವರ್ಷನೂ ಕೂಡ ಕಾಲ್ ಮಾಡಬೇಕು ಅಂತಕ್ಕಂಥದ್ದು. ಇದಕ್ಕೆ ಜಾತಿವಾರು ಒಂದು ಏನು as per the new rule ಪ್ರಕಾರ, ಕ್ಯಾಟಗರಿ ಪ್ರಕಾರ ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ಅನ್ನೋದು ಜಿಲ್ಲಾಧಿಕಾರಿಗಳು ಕೊಡಬೇಕು ಅಂತ ಹೇಳಿದೆ. ಸೊ ಆದಷ್ಟು ಬೇಗ ನೋಡಿ, ಈ ಸಾಲ 25-26 ಅಂದ್ರೆ ಏನರ್ಥ, ಈ ನೋಟಿಫಿಕೇಶನ್ ನಿಮಗೆ ಮಾರ್ಚ್ ಒಳಗಾಕ್ಬೇಕು, ಮಾರ್ಚ್ ಒಳಗಾಕ್ಬೇಕು. ಮೋಸ್ಟ್ ಪ್ರಾಬ್ಲಿ ಇನ್ನೊಂದು 2 ಮಂತ್ಸ್ ಆದ್ರೂ ಆಗ್ಬೋದು, ಜನವರಿಲಿ ಆಗ್ಬೋದು, ಯಾವಾಗ ಬೇಕಾದ್ರೂ ಆಗ್ಬೋದು. ಸೊ ಮಾರ್ಚ್ ಒಳಗೆ 25-26 ಅಂತ ಹೇಳ್ತಕ್ಕಂಥದ್ದು ಆರ್ಥಿಕ ಇಲಾಖೆ ಕೂಡ ಸಹಮತಿ ಕೊಟ್ಟಿದೆ ಇದಕ್ಕೆ. ಓಕೆ, ಒಂದು. ಸೊ ಹಾಗಾಗಿ ಸೊ ಇಲ್ಲಿ ಒಳ್ಳೆ ಒಂದು ನ್ಯೂಸ್ ಸ್ನೇಹಿತರೆ, ನೀವು ಪ್ರಿಪ್ರೇಷನ್ ಆಗಬೇಕು. ಸೊ VAOಗೆ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ನಿಮಗೆ ಗೊತ್ತಿದೆ, ನಮ್ಮ ಒಂದು ಪ್ಲೇ ಲಿಸ್ಟ್ ಆಲ್ರೆಡಿ 100+ ವಿಡಿಯೋಸ್ ಇದೆ. ತುಂಬಾ ಜನ ಲಾಸ್ಟ್ ಮೆಸೇಜ್ ಹಾಕಿದ್ರೆ, ತುಂಬಾ ಜನ ಸೆಲೆಕ್ಟ್ ಆಗಿದ್ರ ನಮ್ಮ ವಿಡಿಯೋ ಸರಣಿ ನೋಡಿ, KEA, PDO, village accountant, group C, GK ಸರಣಿಗಳಂತ ಮಾಡಿ ನೋಡಿ. ಇದರಲ್ಲಿ ನೋಡಿ, ಇಲ್ಲಿ ವಿಡಿಯೋಗಳು ಗ್ರಾಮಾಡಳಿತಕಾರಿ ತುಂಬಾ ವಿಡಿಯೋಸ್ಗಳು ಸಿಗ್ತವೆ ನಿಮಗೆ. ಪೇಪರ್ 1 ಅದು group C syllabus, GK paper 1, paper 2 ನೋಡಿ, VD, PDO, village accountant, group C paper 2. ಇಲ್ಲೂ ಹೋದ್ರೆ ಕೂಡ ನಿಮಗೆ ತುಂಬಾ ವಿಡಿಯೋಗಳು ಸಿಗುತ್ತೆ ನೋಡಿ. KEA ಗ್ರಾಮಾಡಳಿತಾಧಿಕಾರಿ, Computer, ಇಂಗ್ಲೀಷು, kannada, ಈ ಥರ ಎಲ್ಲ ಎಷ್ಟೋ ವಿಡಿಯೋಗಳು ನಿಮಗೆ ಸಿಗುತ್ತೆ. ಈ ಎರಡು ಪ್ಲೇ ಲಿಸ್ಟ್ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಈಗಲೇ ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋಬೋದು. ನೀವು ಟೈಮು ಏನಿದೆ, ಈಗ ಬೇಗ ಬೇಗ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗೋದ್ರಿಂದ ಬೇಗ ಎಕ್ಸಾಮ್ ಆಗ್ತದೆ. ಟೈಮ್ ನಿಮಗೆ ಈಗ ಏನಿದೆ ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇದಿಷ್ಟು ಪ್ರಮುಖವಾಗಿ ಒಂದಷ್ಟು ಡೀಟೇಲ್ ಕೊಡಬೇಕಾಗಿತ್ತು. ಸೊ ಪಾಸಿಟಿವ್ ಇದೆ, ಎನಿ ಟೈಮ್ ನೋಟಿಫಿಕೇಶನ್ಸ್ಗಳು ಬರುತ್ತೆ. KEA already ready ಇದೆ, ಆ ಒಂದು ನೋಟಿಫಿಕೇಶನ್ ಇದೇ ಮಂತಲ್ಲಿ ಹೊರಡ್ಸೋಕ್ಕೆ. ಬೇರೆ ನೋಟಿಫಿಕೇಶನ್ KPSC S ನೋಡಬೇಕು, ಅವ್ರುಗಳು ಒಳೊಳಗೆ ಏನೇನೋ ನಡೀತಾ ಇರ್ತವೆ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವರು ಫಸ್ಟ್ ಇರೋ ನೋಟಿಫಿಕೇಶನ್ನೇ ಅವರು ರೀನೋಟಿಫಿಕೇಶನ್ ಮಾಡಿ ಆ ಜಾಬ್ಗಳನ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಆಮೇಲೆ ಜೊತೆಗೆ ಹೊಸ ನೋಟಿಫಿಕೇಶನ್ ಬರ್ತಕ್ಕಂಥದ್ದು ಅದು ತಗೊಳುತ್ತೆ ನೆಕ್ಸ್ಟ್ ಇಯರ್ ಅಂದ್ರೆ ಜನವರಿ ಮೇಲೆ. ಸೊ ನೋಡೋಣ ಅದ್ರ ಬಗ್ಗೆ ಅಪ್ಡೇಟ್ಗಳು ಏನಾದ್ರು ಬಂತು ಅಂದ್ರೆ KPS ಇಂದ ಕೂಡ ಅಪ್ಡೇಟ್ ಮಾಡ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ, ಅಥವಾ puneeth forum ಅಂತ ಸರ್ಚ್ ಮಾಡಿ ಸಿಂಬಲ್ ಸಿಗುತ್ತೆ, ಜಾಯ್ನ್ ಆಗ್ಬೋದು. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು, thank you so much.